ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಬೋರೆ ಹೊಸಳ್ಳಿ ಅಂತ ಹುಣಸೂರು ತಾಲೂಕು ಹುಣಸೂರು ತಾಲೂಕು ಪಿರಿಯಾಪಟ್ಟಣ ತಾಲೂಕು ಕನ್ಫ್ಯೂಸ್ ಒಟ್ಟಿನಾಗ ಬೋರೆ ಹೊಸಳ್ಳಿ ಅಂತ ಮೂರುವರೆ ಎಕರೆ ಫ್ಲ್ಯಾಟ್ ನೋಡೋಕೆ ಬಂದಿದ್ವಿ. ಇನ್ನು ಶುಂಠಿ ಈಗ ಹುಡ್ತಾ ಇದೆ. ಸ್ವಲ್ಪ ವಾಟ್ರ್ ಪ್ರಾಬ್ಲಮ್ ಆಗಿತ್ತು, ಆದ್ರೂ ಸಹ ಈ ಮಟ್ಟ ಕುಟ್ಟೈತೆ. ಸೊ ಇದಕ್ಕೇನು ಗುಣಿ ಗೊಬ್ಬರ ಕೊಟ್ಟಿಲ್ಲ, ಜಸ್ಟ್ ಅವ್ರ ಮೆಥಡಲ್ಲೇ ನಾಟಿ ಮಾಡಿರೋ ಅಂಥದ್ದು ಇದು. ಸೊ ಕಾಣಿಸ್ತಿರ್ಬೋದು ಎಲ್ಲ ಹುಟ್ಟಿರೋ ಅಂಥದ್ದು. ಸೊ ಇನ್ನೂ ಹುಟ್ತಾ ಐತೆ. ಇನ್ನೂ ಈ ಕಡೆನೂ ಹುಟ್ತಾ ಐತೆ. ಇದು ಚೆನ್ನಾಗಿ ಕಡ್ದೈತೆ. ಇವ್ರದ್ದು ವಾಟರ್ ಪ್ರಾಬ್ಲಮ್ ಆಗಿ ಬೇರೆಯವ್ರ ಹತ್ರ ನೀರು ಇಸ್ಕೊಂಡಿದ್ರು ಮಧ್ಯದಲ್ಲಿ. ಸೊ ಕಾಣಿಸ್ಬೋದು ಹುಟ್ಟಾಣಿಕೆ. ಅಣ್ಣ, ನಾಟಿ ಮಾಡಿ ಎಷ್ಟು ದಿನ ಆಯ್ತಣ್ಣ?
ನಾಟಿ ಮಾಡಿ ಒಂದೂವರೆ ತಿಂಗಳೇ ಆಗಿ ಬತ್ತೇನಕ್ಕಲ್ಲ ಅಣ್ಣ.
ನಲವತ್ತೈದು ದಿನನಾ? ಎಷ್ಟನೇ ತಾರೀಕು ಹಾಕಿದ್ದು?
ಏಪ್ರಿಲ್ ಮೇ ಅಲ್ವಾ?
ಹ್ಞೂ.
ಏಪ್ರಿಲ್ ಫಸ್ಟು ಮೇ, ಇನ್ನೇನು ಇನ್ನೊಂದು.
ವಾರ ಬಂದ್ರೆ ನಲ್ವತ್ತು ನಲ್ವತ್ತೈದು ದಿನ
ಏಪ್ರಿಲ್ ಮೊದಲನೇ ವಾರದಲ್ಲಿ ಹಾಕಿದ್ರಾ?
ಏಪ್ರಿಲ್. ಹಾಂ,
ಮೊದಲನೇ ವಾರನ ಎರಡನೇ ವಾರನ? ಏಪ್ರಿಲ್ ಮೊದಲನೇ ವಾರ ಹಾಕಿದ್ದು ಅಂತಂದರೆ ಒಂದು ನಲ್ವತ್ತು ಒಂದು ನಲ್ವತ್ತು ದಿವಸ ಆಗೈತಾ?
ಆದ್ರೂ ಈ ಮಳೆಯಿಂದಾನೇ ಈ ಹುಟ್ಟಿದೆ ಗ್ರೇಟು.
ಹ್ಞೂ, ನೀರಿಲ್ದಲೇ.
ನೀರೇ ಇಲ್ಲ ಕಣ.
ಹಾಂ.
ಮಳೆ ಉದ್ಬಿಡ್ತು ಒಂದದ, ಅವ್ರಿಗೆ ನೀರು ಕೊಟ್ಬಿಟ್ನಾ.
ಹ್ಞೂ
ಹದಿನೈದು ದಿನ ಸತತ ಮಳೆ ಹೊಂಟಾಗ್ಬಿಡ್ತಾ.
ಹ್ಞೂ
ಅವರು ಸಸಿ ನೆಟ್ಬಿಟ್ರ ಬಂದು.
ಹ್ಞೂ
ಕರೆಂಟು ಬೇರೆ ಸರಿಯಾಗಿ ಕೊಡ್ತಿಲ್ಲ, ನೀರು ಬೇರೆ ನಿಂತೋದ್ವಾ.
ಹ್ಞೂ ಹ್ಞೂ
ಇಟ್ಟಿಟ್ಟೈತಪ್ಪ ಬರೋಕಾಯ್ತು. ಅವರು ನೀರು ಕೊಡೋಕ್ಕೂ ಇಲ್ಲ ಬಿಡಂಗೂ ಇಲ್ಲ ಅನ್ನಂಗೆ ಆಗ್ಬಿಡ್ತು.
ಹ್ಞೂ ಒಟ್ಟಂಗೆ ನಾವು ಹೇಳಿರೋ ಮೆಥಡ್ ವರ್ಕ್ ಆಗೈತೆ ಹಂಗಾರಿ.
ಸಗಟ್ ಟೈಮ್ ಅವ್ರು ಕೊಡೋರು ಕೌಟ ಆಗದ ಕಬ್ಬು ಸೋಗದಲ್ಲ
ಹಾಂ ಹ್ಞೂ ದಟ್ಟಾಗಿ ಯಾರು ಕಬ್ಬಿನ ಸೋಗೆ ಹಾಕಿದ್ದಾರೆ ಅವರೆಲ್ಲ ಬದಿಕೊಂಡ್ರಿ ವರ್ಷ.
ಬದಿಕೊಂಡ್ರು.
ದಟ್ಟಾಗಿ ಹಾಕಿರೋರು, ತೆಳ್ಳಗೆ ಹಾಕಿರೋರು ಬದಿಕೊಂಡಿಲ್ಲ.
ಹಾಂ,
ದಟ್ಟಾಗಿ ಹಾಕಿರೋದು ಇನ್ನೂ ಹೆಂಗೆ ಹುಟ್ಟೈತೆ ಗೊತ್ತಾ ಶುಂಠಿ?
ನಾನು ನೀನೇನು ಅಂದೇನು ತೆಳ್ಳೆ ಇದ್ದದ ಯಾಕೆ ವೈಟ್ ಬತ್ತು
ನಿಂದು ದಟ್ಟಾಗೈತೆ. ವೈಟ್ ಬಂತಂದರೆ ಡಿ ಎ ಪಿ ಕೊಟ್ಟಿಯ ನೀನು ಚೆನ್ನಾಗಿ.
ಕೊಟ್ಟ?
ಹಾಕ್ಬೇಕಾದ್ರೆ ಕೊಟ್ಟಿದ್ದ.
ಹಾಂ ಹಾಂ,
ಹ್ಞೂ, ಪ
ಡಿ ಎ ಪಿ ಕೊಟ್ರೆ ಹೆಂಗೆ ಬರೋದ?
ಜಾಸ್ತಿ ಆಗಿದ್ರೆ ಫಾಸ್ಫರಸ್ಸು ಕಬ್ಬಿಣ ಸಿಕ್ಕಿರಲ್ಲ, ಏನಾಗಲ್ಲ, ಒಂದು ಸ್ಪ್ರೇ ಕೊಟ್ಕೊಂಡ್ರೆ ಸರಿ ಆತ. ಚೇಂಜ್ ಆಗ್ತೈತಲ್ಲಣ್ಣ, ನಿಮ್ಮ ಫೋಟೋ ತೊ ಅಳಿಸಿದ್ಕು ಇವತ್ತಿಗೂ ಚೇಂಜ್ ಆಗ್ತಿಲ್ವ?
ಆಯ್ತಾ ಅದ. ಏ ನೆನ್ನೆ ಹಾಕಿದ್ದು ಇಲ್ಲಲ್ಲ, ಅದನ್ನ ಹಾಕಿದ್ದು ಯಾವ್ದು ಗೊತ್ತಾ?
ಈಗ ಒಟ್ಟು ಎಷ್ಟು ಎಕರೆ ಐತಿದು ಈಗ ನಾಟಿ ಮಾಡಿರೋದು?
ಒಟ್ಟು ಮೂರು ಎಕರೆ ಬರ್ಬೋದು.
ಇವು ಮೇಗ್ಲವೆಲ್ಲ ಬಿಟ್ಕೊಟ್ಬಿಟ್ಟಾ?
ಇವು ಹಾಂ
ಮೂರು ಎಕರೆ ಇಲ್ಲಿ, ಮೂರು ಎಕರೆ ಮನೆ ತ ಒಂದು ಎಕರೆ, ನಾಲ್ಕು ಎಕರೆ ಸಾವುಕಾರ ಈ ವರ್ಷ.
ನಾಲ್ಕು ಎಕರೆ ಎಂತ.
ಹ್ಞೂ ಸರಿ ಆತ್ಮೀಯ ರೈತ ಬಂದವ್ರೆ, ಸೊ ಇಲ್ಲಿಂದ ಸ್ಪ್ರೇದು ಡ್ರೆಂಚಿಂಗಿಂದು ಸ್ಟಾರ್ಟ್ ಆಗುತ್ತೆ. ಸೊ ಪ್ರತಿಯೊಂದು ಹಂತದ್ನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತಿರ್ತೀನಿ. Thank you.